ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಬಾಗಲಕೋಟೆ ಜಿಲ್ಲೆಯಲ್ಲಿ ಪಿಸಿ ಪರ ಅಲೆ ಇದೆ ಈ ದೇಶ ಕಂಡ ಅಪರೂಪದ ವ್ಯಕ್ತಿ ನರೇಂದ್ರ ಮೋದಿ ಅವರ ಸಾಧನೆಯಿಂದ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುವುದು ಶತಸಿದ್ಧ ಸೂರ್ಯಚಂದ್ರ ಎಷ್ಟು ಸತ್ಯವೋ ಮೂರನೇ ಬಾರಿಗೆ ಪ್ರಧಾನಿ ಮೋದಿ ಆಗೋದು ಶತಸಿದ್ಧ ಬಾಗಲಕೋಟೆ ಜಿಲ್ಲೆಯ ರವಕ ಬಲ್ಹಟ್ಟಿ ತಾಲೂಕಿನಲ್ಲಿ ಸುದ್ದಿಗಾರರಿಗೆ ಮಾತನಾಡಿ ಕಾಂಗ್ರೆಸ್ ಪಕ್ಷ ತಂಡ ಹೊಡೆದಿದೆ ಕಾಂಗ್ರೆಸ್ ಪಕ್ಷದವರು ಹೆಚ್ಚಿದ್ದಾರೆ ಸರ್ ನಾವು ನಿಪಕ್ಕಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದೀವಿ ನಾವು ಓಟ್ ಕೊಡುವುದು ಬಿಜೆಪಿಗೆ ಅಂತ ಹೇಳಿದ್ದಾರೆ ಇದರಿಂದಲೇ ಗೊತ್ತಾಗುತ್ತೆ ನಮ್ಮ ಬಿಜೆಪಿ ಪಕ್ಷ ಗೆಲುವು ಶತ ಸಿದ್ಧ ಅಂತ ತೇರದಳ ಬಿಜೆಪಿ ಶಾಸಕ ಸಿದ್ದು ಸವತಿ ತಿ ನಮ್ಮ ಗದ್ದಿಗೌಡರ ಪರವಾಗಿ ಬಹಳ ದೊಡ್ಡ ಅಲೆ ಎದ್ದು ಕಾಣ್ತಾ ಇದೆ ಅದೇ ಪ್ರಕಾರ ನಮ್ಮ ತೇರಳದಲ್ಲಿಯೂ ಸಹಿತ ಎಲ್ಲಿ ನೋಡಿದಲ್ಲಿಯೂ ಸಹಿತ ಗದ್ದಿಗೌಡರ ಒಂದು ಕಾರ್ಯಕರ್ತರ ಪಡೆ ಎಲ್ಲ ಬೂತ್ಗಳಲ್ಲಿ ಎದ್ದು ಕಾಣ್ತಾ ಇದೆ ಆದ್ದರಿಂದ ಕಾಂಗ್ರೆಸ್ಸಿನವರು ತಂಡ ಹೊಡೆದಾರಿ ಅವರು ಅವರೇ ಹೇಳ್ತಾ ಇದ್ದಾರೆ ನಾವು ತಿರುಗಾಡ್ತೀವಿ ಒಟ್ಟ ಆ ಕಡೆ ನಾವು ಮೋದಿಗೆ ಓಟ್ ಹಾಕ್ತೀವತ್ತನ್ನುವಂಥ ಮಾತನ್ನು ಹೇಳುವುದನ್ನು ನಾವು ಕೇಳಿದ್ದೀವಿ ಅದರಿಂದ ಒಟ್ಟಾರೆಯಾಗಿ ಹೋದ ವರ್ಷ ಏನು ಮೂವತ್ತಾರು ಸಾವಿರ ಆಗಿತ್ತು ನಮ್ಮ ಕೇರ್ನಾಳ ಮತಕ್ಷೇತ್ರ ಈ ಸಲ ನಲವತ್ತರಿಂದ ಐವತ್ತು ಸಾವಿರ ವಾತಾವರಣ ಅದ ಖಂಡಿತವಾಗಿ ಹೇಳಂಗಿಲ್ಲ ಆದ್ರೆ ಅಷ್ಟು ವಾತಾವರಣ ಒಳ್ಳೆಯದ ಹೋದ ವರ್ಷಕ್ಕಿಂತಲೂ ವಾತಾವರಣ ಭಾಳ ಒಳ್ಳೆಯದಿಂದ ಅದ ಮತ್ತು ಅವರು ಇನ್ಯಾಕ್ಟಿವ್ ಆಗ್ಯಾರ ಆ ಕಾರಣಕ್ಕಾಗಿ ನಮ್ಮ ಕಾರ್ಯಕರ್ತರು ಹುರುಪಿನಿಂದ ಎಲ್ಲ ಬೂತ್ನಾಗೂ ಓಡಾಡಿ ಈಗ ಒಂದೊಂದು ಕಡೆ ಫಿಫ್ಟಿ ಪರ್ಸೆಂಟ್ ಆಗ್ಯದ ಒಂದು ಕಡೆ ಫಾರ್ಟಿ ಪರ್ಸೆಂಟ್ ಆಗ್ಯದ ಇನ್ನೂ ಟೈಮ್ ಐದೂವರೆ ತ ಅರ್ಧ ಟೈಮ್ ಅದ ಆರು ಗಂಟೆ ತನಕ ಟೈಮ್ ಅದ ನಾವು ಸುಮಾರು ನಮ್ಮ ಇಡೀ ಜಿಲ್ಲೆ ಸೆವೆಂಟಿ ಪರ್ಸೆಂಟ್ ಕ್ರಾಸ್ ಆಗ್ಬೋದು ಅಂತ ನಿರೀಕ್ಷೆ ಅದ ಆದ್ದರಿಂದ ಮತ್ತೊಮ್ಮೆ ಎಲ್ಲ ಮತದಾರರ ಬಾಂಧವರಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊತೀನಿ ನಾನು ಶಾಸಕನಾಗಿ ದೇಶದ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ನರೇಂದ್ರ ಮೋದಿ ಅವರು ಗುರ್ತಾದ ಕಮಲದ ಹೂವಿಗೆ ಒನ್ ನಂಬರ್ ಅವರ ಚಿಹ್ನೆ ಅದ ಒನ್ ನಂಬರ್ಕ್ ಮತ ಚಲಾವಣೆ ಮಾಡ್ಬೇಕಂತ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತೀನಿ ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ